ಇವತ್ತು ಕಲಬುರಗಿ ನಗರದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆ ಮತ್ತು ಎಲ್ಲ ರೈತ ಪರ ಸಂಘಟನೆ, ವಿದ್ಯಾರ್ಥಿ ಪರ ಸಂಘಟನೆ, ಕಾರ್ಮಿಕ ಸಂಘಟನೆಗಳು ಎಲ್ಲರೂ ಕೂಡಿ ಇವತ್ತು ನಾವು ಏನು ಕಲಬುರಗಿ ನಗರದಲ್ಲಿ ಏನು ಇವತ್ತು ನಾವು ದೊಡ್ಡ ಪ್ರಮಾಣದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಏನು ಹೋರಾಟ ಮಾಡ್ತಾ ಇದ್ದೇವೆ. ಏನು ತ್ರೀ ಸೆವೆಂಟಿ ಒನ್ ಏನು ಬೆಂಗಳೂರಿನಲ್ಲಿ ಏನು ಒಂದು ಕೋಮುವಾದಿಗಳು ಒಂದು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಏನು ಸಂವಿಧಾನ ವಿರೋಧಿಗಳು ಏನು ಇವತ್ತು ತ್ರೀ ಸೆವೆಂಟಿ ಒನ್ ತೆಗಿಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ವಿರೋಧ ಆಗಿ ಇವತ್ತು ನಮ್ಮ ಕಲಬುರಗಿ ನಗರದಲ್ಲಿ ಲಕ್ಷ್ಮಣ ದಸ್ತಿಯವರ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹೋರಾಟ ಮಾಡೋ ಉದ್ದೇಶ ಏನಂತಂದ್ರೆ, ಅವರಿಗೆ ಏನಾಗಿದೆ ಅಂದ್ರೆ ಅಲ್ಲಿನ ವಿರೋಧಿಯ ಕೋಮುವಾದಿಗಳಿಗೆ ಅಂದ್ರೆ ಏನು ಏನಾಗಿದೆ ಅಂತಂದ್ರೆ, ಇಲ್ಲಿ ಏನು ಹೈದರಾಬಾದ್ ಕರ್ನಾಟಕ ಭಾಗದ ಜನರಿಗೆ, ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಏನು ಸವಲತ್ತುಗಳು ಸಿಗ್ತಾ ಇದ್ದೇವೆ, ಏನು ನೌಕರಿ ಸಿಗ್ತಾ ಇದ್ದೇವೆ, ಏನು ನೂರು ಪರ್ಸೆಂಟ್ದಲ್ಲಿ ಎಂಬತ್ತು ಪರ್ಸೆಂಟ್ ಸಿಗ್ತಾ ಇದ್ದೇವೆ ಮತ್ತು ಕರ್ನಾಟಕದ ಭಾಗದಲ್ಲಿ ಎಂಟು ಪರ್ಸೆಂಟ್ ಸಿಗ್ತಾ ಇದೆ. ಇವ್ರಿಗೆ ಹೆಚ್ಚಿನ ರೀತಿಯಿಂದ ಅವರಿಗೆ ಸಹಾಯ ಆಗ್ತಾ ಇದೆ. ಅದಕ್ಕೆ ಇವರಿಗೆ ಎಲ್ಲ ಕಡೆಗೆ ಇವರಿಗೆ ಅನುಕೂಲ ಆದರೆ ಅದಕ್ಕೆ ತ್ರೀ ಸೆವೆಂಟಿ ಒನ್ ಇವರಿಗೆ ಭಾಗದಲ್ಲಿ ತೆಗಿಬೇಕು ಅಂತಂದು ಹೇಳ್ತಾರೆ. ಅವರಿಗೆ ಗೊತ್ತಿಲ್ಲ, ತ್ರೀ ಸೆವೆಂಟಿ ಒನ್ಗೆ ತ್ರೀ ಸೆವೆಂಟಿ ಒನ್ ಜೆ ಕಲಂ ಆಗಬೇಕಾದ್ರೆ ನಲವತ್ತು ವರ್ಷ ಹೋರಾಟ ಇದೆ. ಅದಕ್ಕೆ ನಮ್ಮ ಅದಕ್ಕೆ ಹೋರಾಟ ನಮ್ಮ ಗುರುಗಳಾಗಿರುವಂಥ ವೈಜನಾಥ್ ಪಾಟೀಲ್ ಸರ್ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇರ್ಬೋದು, ಧರಮ್ ಸಿಂಗ್ ಸಾಹೇಬ್ರು ಇರ್ಬೋದು, ಲಕ್ಷ್ಮಣ ದಸ್ತಿ ಅವರು ಇರ್ಬೋದು, ಕೆಲವೇ ಬಹಳ ದುನಿಯಾ ಸುಮಾರು ಸಂಘಟನೆಗಳು, ವಿದ್ಯಾರ್ಥಿಗಳು ಈ ಹೋರಾಟವನ್ನು ಮಾಡಿ ನಲವತ್ತು ವರ್ಷ ನಂತರ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ನಮಗೆ ತ್ರೀ ಸೆವೆಂಟಿ ಒನ್ ಸಿಕ್ಕಿದೆ. ಅದರ ನಂತರ ನಾವು ತ್ರೀ ಸೆವೆಂಟಿ ಒನ್ ಸಿಕ್ಕಿದೆ ಅಂತಂದ್ರೆ ನಮಗೆ ಅಷ್ಟೇ, ನಮಗೆ ಇನ್ನ ಹತ್ತೇ ವರ್ಷ, ಅದು ಒಂದು ಕೂಸಿದ್ದಂಗೆ ಇನ್ನ ಹತ್ತೇ ವರ್ಷ ಆಗಿದೆ, ನಮ್ಗೆ ಇನ್ನೂ ಅನುಕೂಲ ಇಲ್ಲ. ಅದರಿಂದ ಏನೋ ನಮಗೆ ಲಾಭನೇ ಸಿಕ್ಕಿಲ್ಲ. ಬರೀ ತ್ರೀ ಸೆವೆಂಟಿ ಒನ್ ಆಗಿದೆ ಹೊರತು ಅದರಲ್ಲಿ ಸಿಗಂತ ಲಾಭಗಳಾಗಿಲ್ಲ. ಅದು ಅನ್ಸಂಡ್ ನಮಗೆ ಅದ್ರ ಬಗ್ಗೆನೇ ಏನು ಅನುಕೂಲ ಆಗ್ಬೇಕು, ವಿದ್ಯಾರ್ಥಿಗಳಿಗೆ ಏನು ನೌಕರಿ ಸಿಗಬೇಕು. ಬರೀ ಮೆಡಿಕಲ್ ಡಾಕ್ಟರ್ ಇಷ್ಟೇ ಸಿಗ್ತಾ ಇದೆ ಹೊರತು ನೌಕರಿ ಅದು ಏನೋ ಸಿಗ್ತಾ ಇಲ್ಲ. ಆದರೂ ಇವತ್ತು ಅಲ್ಲಿನ ಕೋಮುವಾದಿಗಳು, ವಿರೋಧಿಗಳು, ಏನು ಸಂವಿಧಾನ ವಿರೋಧಿಗಳು ಇದ್ದಾರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ತ್ರೀ ಸೆವೆಂಟಿ ಒನ್ ತೆಗಿಬೇಕು ಅಂತಂದು ಏನು ಓಡಾಡ್ತಾ ಇದ್ದಾರೆ. ಇದಕ್ಕೆ ನಾವು ಅವರಿಗೆ ಅಲ್ಲಿನ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮತ್ತು ಇಲ್ಲಿನ ಜಿಲ್ಲೆ ಉಸ್ತುವಾರಿಗೆ ಅದು ಕೂಡಲೇ ಇದರ ಬಗ್ಗೆ ಚರ್ಚೆ ಮಾಡಿ ಏನೋ ಕೋಮುವಾದಿ ಏನು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವರಿಗೆ ಕೂಡಲೇ ಸ್ಟ್ರೈಕ್ ಮಾಡಿ ಹಿಂದೆ ತಿಕ್ಕೋಬೇಕು. ಅವರು ಒಂದು ವೇಳೆ ಅದಕ್ಕೆ ಹಿಂದೆ ತಿಕ್ಕೋಲಿಕ್ಕಂದ್ರೆ ಮುಂದೆ ಇದೇ ರೀತಿ ಅವ್ರು ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಏನು ಹೋರಾಟ ಮಾಡ್ಬೇಕಂತ ಆ ತ್ರೀ ಸೆವೆಂಟಿ ಒನ್ ಜೆ ತೆಗಿಬೇಕಾದ್ರೆ ನಾವು ಮುಂದೆ ಕಲಬುರಗಿ ನಗರದಲ್ಲಿ ಪ್ರತ್ಯೇಕ ರಾಜ್ಯಕ್ಕೆ ಹೋರಾಟ ಮಾಡ್ಬೇಕಾಗ್ತಂತ ನಾನು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕರ್ನಾಟಕದ ಮುಖ್ಯಮಂತ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಕೂಡಲೇ ನೀವು ಅವ್ರಿಗೆ ಕರೆದಿ ತ್ರೀ ಸೆವೆಂಟಿ ಒನ್ ಹೋರಾಟ ಇಲ್ಲಿಗೆ ಕೈ ಬಿಡ್ರಿ ಅನ್ಬೇಕು. ಒಂದ್ ವೇಳೆ ಕೈ ಬಿಡ್ಲಿಕ್ಕಂದ್ರೆ ನಾವು ನಲವತ್ತು ವರ್ಷ ತ್ರೀ ಸೆವೆಂಟಿ ಒನ್ ಜೈಗೆ ಹೋರಾಟ ಮಾಡಿದ್ದೇವೆ ಮತ್ತು ಮುಂದೆ ಪ್ರತ್ಯೇಕ ರಾಜ್ಯಕ್ಕೆ ಹೋರಾಟ ಮಾಡಬೇಕಾಗುತ್ತದೆ ಅಂತಂದು ನಾನು ಮುಖ್ಯಮಂತ್ರಿಗಳಿಗೆ, ಆ ಕೋಮುವಾದಿಗಳಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ಯಾಕಂದ್ರೆ ಏಕಂಗ ಕರ್ನಾಟಕ ಒಂದಿರಬೇಕು, ಎಲ್ಲರೂ ಕನ್ನಡಿಗರು ಒಂದಿರಬೇಕು ಅಂತಂದು ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ನಾವು ಮಾಡ್ತಾ ಇದ್ದೇವೆ. ಯಾವುದೇ ಕಂಡೀಷನ್ ಇಲ್ಲದೆ ನಾವು ಏಕೀಕರಣಿಗೆ ಏಕೀಕರಣ ಆಗಿದ್ದೇವೆ. ಇವರು ಅದೇ ರೀತಿಯಾಗಿ ಕರ್ನಾಟಕ ಭಾಗ ಎರಡು ವಿಭಾಗ ಮಾಡಬೇಕಾದ್ರೆ ಮತ್ತು ನಾವು ತ್ರೀ ಮತ್ತೆ ಮುಂದೆ ತ್ರೀ ಸೆವೆಂಟಿ ಒನ್ಗೆ ಏನಾರ ಪ್ರಾಬ್ಲಮ್ ಆಯಿತು, ಧಕ್ಕ ಆಯಿತು ಅಂದ್ರೆ, ಯಾಕಂದ್ರೆ ಆಲ್ರೆಡಿ ಜಮ್ಮು ಕಾಶ್ಮೀರಲ್ಲಿ ಇದೇ ರೀತಿಯಾಗಿ ತ್ರೀ ಸೆವೆಂಟಿ ಒನ್ ತೆಗೆದಾರೆ. ತ್ರೀ ಸೆವೆಂಟಿ ಒನ್ ಇವ್ರ ಹೋರಾಟ three seventy one three seventy ತೆಗೆದ ತ್ರೀ ಸೆವೆಂಟಿ ಒನ್ ತೆಗಿಬೋದು. ಆದರೆ ಅವ್ರಿಗೆ ಎಚ್ಚರಿಕೆಯನ್ನು ಸಿ ಎಂ ಅವ್ರಿಗೆ ಕೊಡ್ತಾ ಇದ್ದೀನಿ, ನೀವು ಕೂಡಲೇ ಅವ್ರಿಗೆ ಕರೆಸಿ ಇದು ಹಿಂದಕ್ಕೆ ತಗೋಬೇಕು. ಒಂದು ವೇಳೆ ಹಿಂದಕ್ಕೆ ತಗೋಲಿಕ್ಕೆ ಮುಂದೆ ನಾವು ಪ್ರತ್ಯೇಕ ರಾಜ್ಯ ಹೋರಾಟಕ್ಕೆ ನಾವು ಸಿದ್ಧವಾಗಿದ್ದೇವೆ ಅಂತಂದು ನಿಮ್ಮ ಟಿ ವಿ ಮೂಲಕ ಹೇಳ್ತಾ ಇದ್ದೀನಿ.
ಒಂದು ಗಿಡ ಬೆಳೆಸಾರ, ಈಗ ಜಸ್ಟ್ ಫಲ ಕೊಡ್ಲಕತ್ತು, ಇನ್ನ ಯಾರಿಗೂ ಏನೂ ಸಿಕ್ಕಿಲ್ಲ. ಈಗ ಈ ಈ ಇಂಥ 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 ಹೊತ್ತಲ್ಲಿ ಅವ್ರು ಈ ಥರ ಹೇಳಿಕೆ ಕೊಡೋದು ಯಾವ ರೀತಿ?
ಈಗ ನಮಗೆ ಬರೀ ಹತ್ತೇ ವರ್ಷ ಆಯಿತು ತ್ರೀ ಸೆವೆಂಟಿ ಒನ್ ಜೈ ಸಿಕ್ಕಿ, ಸುಮಾರು ವರ್ಷದ ಹೋರಾಟವನ್ನು ಮಾಡಿ ಅದರಿಂದ ನಾವು ಲಾಭವನ್ನು ಈಗ ಪಡೀತಾ ಇದ್ದೇವೆ. ಈಗ ಕೋಮುವಾದಿಗಳು ಬಂದು ನಾವು ಅದಕ್ಕೆ ತೆಗಿಬೇಕು, ಅವ್ರಿಗೆ ಹೆಚ್ಚಿನ ರೀತಿ ಲಾಭ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇದು ಸಿ ಎಂ ಅವರಿಗೆ ಸರಿಯಾ ತಪ್ಪು? ನಿಮ್ಗೆ ಸರಿ ಅನ್ನಿಸ್ತದೆ? ನಮಗೆ ತ್ರೀ ಸೆವೆಂಟಿ ಒನ್ ಎಷ್ಟು ನಲವತ್ತು ವರ್ಷ ಹೋರಾಟ ಮಾಡ ನಂತರ ಅದೇನು ನಡೆಯಪ್ಪ, ಎರಡು ಮೂರು ದಿನ ಹೋರಾಟ, ಎರಡು ವರ್ಷ ಹೋರಾಟ ಮಾಡ ಮೇಲೆ ಸಿಕ್ಕಿಲ್ಲ, ನಲವತ್ತು ವರ್ಷ ಹೋರಾಟ ಆದ್ಮೇಲೆ ಸಿಕ್ಕಿದೆ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಇಲ್ಲಿನ ಮಂತ್ರಿಗಳಾಗಿರುವಂಥ ಶರಣ ಪ್ರಕಾಶ್ ಪಾಟೀಲ್ ಅವರು ಮತ್ತು ಪ್ರಿಯಾಂಕ ಖರ್ಗೆ ಅವರು ಭಾಗಿಯಾಗಿ ಚರ್ಚೆಯನ್ನು ಮಾಡಿ ಅದು ಕೂಡಲೇ ಅದಕ್ಕೆ ಅದು ಹೋರಾಟಕ್ಕೆ ರದ್ದು ಮಾಡಬೇಕು. ಒಂದ್ ವೇಳೆ ರದ್ದು ಮಾಡ್ಲಿಕ್ಕಂದ್ರೆ ಮುಂದಿನ ಹೋರಾಟ ನಾವು ದೊಡ್ಡ ಪ್ರಮಾಣದಲ್ಲಿ ಆರು ಏಳು ಜಿಲ್ಲೆಗಳಲ್ಲಿ ನಾವು ಮಾಡಬೇಕಾಗುತ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ರಾಜಕೀಯವಾಗಿ ಏನಾದ್ರು ಪ್ರೆಷರ್ ಬಿದ್ದದ ಅಂತ ಹೇಳ್ತೀನಿ ಅಂತ, ಯಾಕಂತಂದ್ರೆ.
ಈಗ ರಾಜಕೀಯ ಯಾಕ ಮುಖ್ಯಮಂತ್ರಿಗಳು ಈ ರೀತಿ ಗಪ್ಪ, ಯಾರಕ್ಕೆ ಇದ್ರ ಬಗ್ಗೆ ದನಿ ಎತ್ತಲಾಗ್ಯಾರ ಅನ್ನೋದಂಥದ್ದು ನಮಗೆ ಅಲ್ಲಿ ಯಾಕೋ ಸಂಶಯ ಆಗ್ತಾ ಇದೆ. ಏನು ಮುಖ್ಯಮಂತ್ರಿಗಳ ಕೈವಾಡ ಇದೆಯಾ, ಏನು ಮುಖ್ಯಮಂತ್ರಿಗಳ ಅವ್ರಿಗೇನು ಸಪೋರ್ಟ್ ಮಾಡ್ತಾ ಇದ್ದಾರಾ, ಏನು ಮಾಡ್ತಾ ಇದ್ದಾರಾ ಅನ್ನೋದಂಥದ್ದು ನಮಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳು ಕೂಡಲೇ ಮುಂದಿನ ದಿನದಾಗ ಉಗ್ರ ಹೋರಾಟ ಆದಾಗೆ ಅದಕ್ಕೆ ನೀವೇ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯನೇ ಆಗಲ್ಲ. ಅದಕ್ಕೆ ದಯವಿಟ್ಟು ಕಲ್ಯಾಣ ಕರ್ನಾಟಕ ಭಾಗದ ಕರ್ನಾಟಕದಲ್ಲಿ ಕಲಬುರಗಿ ನಗರದಲ್ಲಿ ಮೇನ್ ದೊಡ್ಡ ಹೋರಾಟ. ಇಲ್ಲಿ ನಾವು ನಲವತ್ತು ವರ್ಷ ಒಂದು ತ್ರೀ ಸೆವೆಂಟಿ ಒನ್ ಪಡೆದಿದ್ದೇವೆ ಅಂದರೆ ಪ್ರತ್ಯೇಕ ರಾಜ್ಯ ಪಡೀಲಿಕ್ಕೆ ಭಾಳ ದೊಡ್ಡದಾಗಲ್ಲ. ಅದಕ್ಕೆ ಮುಂದೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿ ಹೋರಾಟ ಮುಂದುವರಿತು ಅಂತಂದರೆ ಮುಂದೆ ಪ್ರತ್ಯೇಕ ರಾಜ್ಯಕ್ಕೆ ನಾವು ರೆಡಿಯಾಗಿದ್ದೇವೆ ಅಂತಂದು ನಿಮ್ಮ ಟಿ ವಿ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.